ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Davangere ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್ ಎವ್ರಿವನ್, ನನ್ನ ಹೆಸರು ಶಿವರಾಜ್ ಅಂತ. ನನ್ನ ಊರು ಬಂದ್ಬಿಟ್ಟು ಒಂದು ಅರಳಿಕಟ್ಟೆ ಎಂಬ ಒಂದು ಸಣ್ಣ ಗ್ರಾಮ. ಅಲ್ಲಿಂದ ನಾನು ದಾವಣಗೆರೆಗೆ ಸ್ಟಡಿ ಮಾಡ್ಲಿಕ್ಕೆ ಬಂದು ಇಲ್ಲೇ ಇದ್ದೀನಿ. ನಾನು ಇಲ್ಲೇ ದಾವಣಗೆರೆಯಲ್ಲೇ ನಾನು ಯೇಸುನ ತಿಳ್ಕೊಂಡಿದ್ದು. ಆ ಈ ಒಂದು ವಿಡಿಯೋದಲ್ಲಿ ನಾನು ಯೇಸುನ ಹೇಗೆ ಅರ್ಕೊಂಡು ಹೇಗೆ ತಿಳ್ಕೊಂಡೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಆ ಒಂದು ದಿನ ನಾನು ಬಸ್ ಸ್ಟಾಪಲ್ಲಿ ಕುತ್ಕೊಂಡಾಗ ಇಬ್ಬರು ಬ್ರದರ್ ಬಂದು ಒಂದು ಪ್ರಾರ್ಥನಾ ಕೂಟಕ್ಕೆ ನನ್ನ ಆಹ್ವಾನಿಸ್ತಾರೆ, ನನ್ನನ್ನು ಕರೀತಾರೆ. ನಾನು ಕೂಡ ಏ ಹೌದಲ್ಲ ಹೋಗಬೇಕು, ನನಗೆ ಒಂದು ಕ್ಯೂರಿಯಾಸಿಟಿ ಏನೋ ತಿಳ್ಕೊಬೇಕು ದೇವ್ರ ಬಗ್ಗೆ ಅಂತ. ಆವತ್ತಿನ ದಿನದಲ್ಲಿ ನೆಕ್ಸ್ಟ್ ಡೇ ನಾನು ಹೋದಾಗ ಆ ಒಂದು ಪ್ರಾರ್ಥನಾ ಕೂಟಕ್ಕೆ ಬ್ರದರ್ಸ್ ಹೇಳುವಂಥ ಒಂದು ದೇವರ ವಾಕ್ಯಗಳು ಅದ್ಭುತವಾಗಿ ನನ್ನ ಹೃದಯವನ್ನು ಮುಟ್ತು. ನಾನು ತುಂಬ ಸಂತೋಷವಾಗಿದ್ದೆ. ನಾನು ಇನ್ನೂ ಹೆಚ್ಚಾಗಿ ಕಲಿಬೇಕು, ಹೆಚ್ಚಾಗಿ ತಿಳ್ಕೋಬೇಕು ಯೇಸು ಬಗ್ಗೆ, ದೇವ್ರ ಬಗ್ಗೆ ಇನ್ನೂ ತುಂಬ ಕಲಿಬೇಕು ಎಂಬುದಾಗಿ ನನಗೆ ತುಂಬ ಆಸಕ್ತಿ ಇತ್ತು. ಹಾಗಾಗಿ ನಾನು ತುಂಬ ಹೆಚ್ಚಾಗಿ ದಿನ ದಿನ ಕಲಿತಾ ಬಂದೆ, ತಿಳ್ಕೊಂಡೆ. ಅಲ್ಲಿಂದ ಇದುವರೆಗೂ ಕೂಡ ನನ್ನ ಲೈಫು ಅದ್ಭುತವಾಗಿದೆ. ಮುಂಚೆ ನೋಡಬೇಕಾದ್ರೆ ನಾನು ಯೇಸುವನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ತುಂಬ ಪಾಪದಲ್ಲಿದ್ದೆ, ಏನೇನೋ ಕೆಟ್ಟ ಕೆಲಸಗಳು ಮಾಡ್ತಿದ್ದೆ, ತುಂಬ ಎಲ್ಲೋ ಇದ್ದವ ನಾನು. ಆ ಒಂದೇ ದೇವರು ನಮ್ಮನ್ನು ಹೇಗೆ ಕರೀತಾರೆ ಅಂದರೆ ಯಾರ ಮುಖಾಂತರ ಬೇಕಾದರೂ ಕರಿಬೋದು. ಅದೇ ರೀತಿಯಾಗಿ ಮುಂಚೆ ನಾನು ನೋಡಬೇಕಾದ್ರೆ ತುಂಬ ಒಬ್ಬ ಒಬ್ಬಂಟಿಯಾಗಿ ಎಲ್ಲೆಲ್ಲೋ ಇರ್ತಾಯಿದ್ದು, ಒಬ್ಬನೇ ಕುಳ್ಕೊಳ್ತಿದ್ದೆ. ತುಂಬ ನನಗೆ ಮುಜುಗರ ಆಗೋದು, ಯಾರ ಜೊತೆನೂ ಸೇರ್ತಾ ಇರಲಿಲ್ಲ, ಎಲ್ರಿಗೂ ನಾ ಯಾರಿಗೂ ಅಷ್ಟೊಂದು ರೆಸ್ಪೆಕ್ಟು ಕೊಡ್ತಾ ಇರಲಿಲ್ಲ. ಅವ್ನದೇ ಬಿಡು, ಅವ್ರದ್ದೇನು ಬಿಡು ಅಂತ ತುಂಬ ಎಲ್ರನ್ನೂ ಇಗ್ನೋರ್ ಮಾಡ್ತಾಯಿದ್ದೆ, ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಯಾರೊಬ್ಬರು ಏನೇ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಆದರೆ ನಾನು ಇಲ್ಲಿಗೆ ಬಂದು ಪ್ರತಿಯೊಬ್ಬರನ್ನು ಹೇಗೆ ಪ್ರೀತಿ ಮಾಡಬೇಕು, ನಾವು ಹೇಗೆ ಯಾ ಎಲ್ರ ಜೊತೆ ನಾವು ಇರಬೇಕು, ಈ ನಾವು ಹೇಗೆ ಯೇಸುವಿನ ಪ್ರೀತಿ ಇತರರಿಗೂ ಕೊಡಬೇಕಂತ ನಾನು ತುಂಬ ಕಲ್ತಿದ್ದೀನಿ. ಮುಂಚೆ ನೋಡಬೇಕಾದ್ರೆ ನನಗೆ ಮಾತಾಡೋಕ್ಕೆ ಸಹ ನನಗೆ ಹಿಂದೆ ಮುಂದೆ ನೋಡ್ತಾಯಿದ್ದೆ, ಏನು ಮಾತಾಡಬೇಕು ಈ ಜನರ ಹತ್ರ, ಏನು ಮಾತಾಡೋದು ಬಿಡು ಅಂತ ನಾನು ತುಂಬ ಒಬ್ಬಂಟಿಯಾಗೇ ಜೀವನ ಕಳೆದ್ಬಿಟ್ಟಿದ್ದೆ. ಹುಟ್ಟಿದಾಗಿಂದ ಇಲ್ಲೂ ನಾನು ಯೇಸುವನ್ನು ತಿಳ್ಕೊಳ್ಳೋವರೆಗೂ ನಾನು ಒಬ್ಬಂಟಿಯಾಗೇ ಇದ್ದೆ. ಹಂಗಾಗಿ ನನಗೆ ಅಷ್ಟೊಂದು ಜನರು ಗೊತ್ತಿರಲಿಲ್ಲ. ಆದರೆ ನಾನು ಇಲ್ಲಿಗೆ ಯಾವಾಗ ಬಂದನೋ ಆವಾಗ ಜನರಲ್ಲಿ ನಾನು ತುಂಬ ಬೆರೀತಾ ಅವರಿಂದ ಹೆಚ್ಚಾಗಿ ಒಬ್ಬೊಬ್ಬರಿಂದ ಏನಾದರೂ ಕಲಿತಾ ಇರ್ತೀನಿ. ಒಬ್ಬೊಬ್ಬರೇ ಒಬ್ಬೊಬ್ಬರಿಂದ ಒಂದು ಪ್ರೀತಿ, ಅನ್ಯೋನ್ಯತೆ, ಒಂದು ಶಾಂತಿ, ಸಮಾಧಾನ ಏನಾದರೂ ಒಬ್ಬೊಬ್ಬರಿಂದ ಒಂದು ಕಲಿತಾ ಇದ್ದೀನಿ. ಅದೇ ರೀತಿಯಾಗಿ ಒಂದು Davangere ಬಗ್ಗೆ ಹೇಳ್ಬೇಕಾದ್ರೆ Davangere ಒಂದು ಪ್ರಾಂತ್ಯ ಅದ್ಭುತವಾಗಿ ಬೆಳೀತಾ ಇದೆ. ಇಲ್ಲಿನ ಒಂದು ಸೇವೆ, ಇಲ್ಲಿನ ಒಂದು ಫೆಲೋಶಿಪ್, ಒಂದು ದೇವರ ವಾಕ್ಯವನ್ನು ಜನರಿಗೆ ಕೊಡೋದಾಗಲಿ ಎಲ್ಲ ಪ್ರತಿನಿತ್ಯ ದಿನದಿಂದ ದಿನಕ್ಕೆ ಬೆಳೀತಾನೆ ಇದೆ. ನಾನು ತುಂಬ ಸಂತೋಷವಾಗಿದ್ದೀನಿ. ಅದೇ ರೀತಿ ಇವ್ರ ಮಧ್ಯದಲ್ಲಿ ಇದ್ದುಕೊಂಡು ಇರೋ ಇರುವಂಥ ಫೆಲೋಶಿಪ್ ಮತ್ತು ಇವರ ಮಧ್ಯದಲ್ಲಿ ನಾನು ಇರಲಿಕ್ಕೆ ತುಂಬ ಸಂತೋಷವಾಗಿದ್ದೀನಿ. ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ, Davangere ಪ್ರಾಂತ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡಿರಿ ಅಂತ ನಮ್ಮೆಲ್ಲರೂ ಕೇಳ್ಕೊತೀನಿ. ಅದೇ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತೀನಿ. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.